ಈ ಕಥೆ ಶಿವ ಮತ್ತು ಪಾರ್ವತಿಯೊಂದಿಗೆ ಸಂಬಂಧಿತವಾಗಿದೆ. ಒಂದು ಬಾರಿ ಶಿವನು ಪಾರ್ವತಿಯ ಬಗ್ಗೆ ಗಮನ ಹರಿಸದೆ ತಪಸ್ಸಿನಲ್ಲಿ ತಲ್ಲೀನನಾಗಿದ್ದನು. ದೇವತೆಗಳು, ವಿಶೇಷವಾಗಿ ಇಂದ್ರ, ಈ ಬಗ್ಗೆ ಚಿಂತಿತರಾದರು, ಏಕೆಂದರೆ ಶಿವನ ಮತ್ತು ಪಾರ್ವತಿಯ ಮದುವೆಯು ಭವಿಷ್ಯದಲ್ಲಿ ತಾರಕಾಸುರನನ್ನು ವಧಿಸಲು ಕಾರಣವಾಗಬೇಕಾಗತ್ತ. ದೇವತೆಗಳು ಕಾಮದೇವನನ್ನು (ಪ್ರೇಮದ ದೇವರು) ಶಿವನ ತಪಸ್ಸು ಭಂಗ ಮಾಡಲು ಕಳುಹಿಸಿದರು. ಕಾಮದೇವನು ಪುಷ್ಪ ಬಾಣವನ್ನು ಪ್ರಯೋಗಿಸಿ ಶಿವನ ಮನಸ್ಸನ್ನು ಚಂಚಲಗೊಳಿಸಲು ಪ್ರಯತ್ನಿಸಿದ. ಆದರೆ ಶಿವನು ತನ್ನ ತಪಸ್ಸಿನಿಂದ ಕೋಪಗೊಂಡು ತನ್ನ ತ್ರಿನೇತ್ರವನ್ನು ತೆರೆಯುತ್ತಾನೆ ಮತ್ತು ಆಕ್ರೋಶದಿಂದ ಕಾಮದೇವನನ್ನು ಭಸ್ಮ ಮಾಡುತ್ತಾನೆ. ಕಾಮದೇವನ ಪತ್ನಿ ರತಿ ವಿಷಾದಿಸಿ ಶಿವನಿಗೆ ಪ್ರಾರ್ಥನೆ ಮಾಡುತ್ತಾಳೆ. ಆಕೆಯ ಪ್ರೇಮ ಮತ್ತು ಭಕ್ತಿ ನೋಡಿ ಶಿವನು ಕಾಮದೇವನಿಗೆ ಶರೀರವಿಲ್ಲದ ರೂಪದಲ್ಲಿ ಪುನರ್ಜನ್ಮ ನೀಡುತ್ತಾನೆ. ಈ ಘಟನೆಯ ಸಂಭ್ರಮದಲ್ಲಿ ಜನರು ಹೋಲಿಯನ್ನು ಪ್ರೀತಿಯ, ಪುನರುತ್ಥಾನ ಮತ್ತು ಹೊಸ ಪ್ರಾರಂಭಗಳ ಹಬ್ಬವೆಂದು ಆಚರಿಸುತ್ತಾರೆ. ಇದನ್ನು ವಸಂತ ಹೋಳಿ ಎಂದೂ ಕರೆಯುತ್ತಾರೆ, ಏಕೆಂದರೆ ಇದು ವಸಂತ ಋತುವಿನ ಆರಂಭವನ್ನು ಸೂಚಿಸುತ್ತದೆ.